Three, two, one.
Hi, ಎಲ್ರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೇರಳೆಹಣ್ಣು ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಈ ಸೀಸನಲ್ಲಿ ನೇರಳೆಹಣ್ಣು ಅಂದರೆ ತುಂಬಾ ಇಷ್ಟ. ನನ್ನ ಮಗನಂತೂ ನೇರಳೆಹಣ್ಣು ಕಂಡ್ರೇ ತುಂಬಾ ಇಷ್ಟಪಡ್ತಾನೆ. ಅವರಪ್ಪ ಇವತ್ತು ನೇರಳೆಹಣ್ಣು ತೊಗೊಂಡು ಬಂದಿದ್ದರು. ಮನೇಲೆಲ್ಲ ಚೆಲ್ಲಾಟ ಆಡಿಕೊಂಡು ನೇರಳೆಹಣ್ಣು ತಿಂತಾ ಕೂತಿದ್ದಾನೆ. ನೇರಳೆಹಣ್ಣು ಮಕ್ಕಳಿಗೆ ತುಂಬಾ ಉಪಯೋಗ ಆಗಿದೆ. ಯಾರು ಮಕ್ಕಳಿಗೆ ನೇರಳೆಹಣ್ಣು ಕೊಡೋದು ಬೇಡ ಅಂತ ಇದ್ದೀರ, ಅವರು ಪ್ಲೀಸ್ ಮಕ್ಕಳಿಗೆ ನೇರಳೆಹಣ್ಣನ್ನು ತಿನ್ನಿಸಿ. ನೇರಳೆ ಹಣ್ಣಲ್ಲಿ ಫೈಬರ್ ಕಂಟೆಂಟ್ ಅನ್ನೋದು ಕೂಡ ತುಂಬ ಹೆಚ್ಚಾಗಿರೋದ್ರಿಂದ ಅವರು ಜೀರ್ಣಕ್ರಿಯೆ ಕೂಡ ಮಕ್ ಬೇಗನೆ ನೀ ಚೆನ್ನಾಗಾಗುತ್ತೆ. ಇದರಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರೋದ್ರಿಂದ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುವುದಕ್ಕೆ ಬಹಳ ಉಪಯುಕ್ತವಾಗಿದೆ. ಮಕ್ಕಳ ಚರ್ಮ ಮತ್ತು ಕೂದಲು ಬೆಳವಣಿಗೆಗೂ ಕೂಡ ತುಂಬ ಉಪಯುಕ್ತವಾಗಿದೆ. ಇದು ಸಾಮಾನ್ಯವಾಗಿ ಭಾರತದಲ್ಲಿ ಹೆಚ್ಚಾಗಿ ಬೆಳೆಯೋದ್ರಿಂದ ಪೋಷಕಾಂಶಗಳ ಒಂದು ಆಧಾರವಾಗಿದೆ. ಇದು ಆರೋಗ್ಯಕ್ಕೆ ತುಂಬ ಪರಿಣಾಮಕಾರಿ ಕೂಡ. ನೇರಳೆ ಹಣ್ಣು ಅನ್ನು ಸಕ್ಕರೆ ಕಾಯಿಲೆ ಯಾರ್ಯಾರು ಇರ್ತಾರೆ ಅವರು ತಿನ್ನೋದ್ರಿಂದ ಅವ್ರಿಗೆ ತುಂಬಾ ಸಕ್ಕರೆ ಕಾಯಿಲೆ ಇರೋರಿಗೂ ಸಕ್ಕರೆ ಶುಗರ್ ಕಂಟೆಂಟ್ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ನೇರಳೆ ಹಣ್ಣು ಇದೊಂದು ಸ್ವಾಭಾವಿಕವಾಗಿ ತಂಪಾಗಿರುವ ಒಂದು ಹಣ್ಣಾಗಿದೆ. ಇದು ನಮ್ಮ ರಕ್ತವನ್ನು ಶುದ್ಧೀಕರಿಸುವುದಕ್ಕೂ ಕೂಡ ತುಂಬ ಉಪಯುಕ್ತವಾಗಿದೆ. ನೇರಳೆ ಹಣ್ಣು ಪ್ಲೀಸ್ ತಿನ್ನಿ ಎಲ್ರೂ.